ಆ, ನಾವು ಧರ್ಮಸ್ಥಳದ ಭಕ್ತನಾಗಿ, ಧರ್ಮಸ್ಥಳದ ನಿವಾಸಿಯಾಗಿ, ಮಂಜುನಾಥನ ಭಕ್ತನಾಗಿ ಆ, ಇವತ್ತು ನಮ್ಮ ಆ, ಕ್ಷೇತ್ರದ ಮೇಲೆ ಹಾಗೆ ಕಾವಂದರ ಮೇಲೆ ಯೂಟ್ಯೂಬರ್ನವರು ನೆರೆಟಿವ್ ಆಗಿ ಅಪಪ್ರಚಾರ ಮಾಡೋದು, ಸುಳ್ಳು ಸುದ್ದಿ ಹಬ್ಬಿಸೋದು, ನಮ್ಮ ಭಕ್ತಾದಿ ಮೇಲೆ ಆ, ಅದ್ರ ಬಗ್ಗೆ ಮನಸ್ಸಿನ ಮೇಲೆ ಒಂದು ಅವರು ಆಟ ಆಡಿದ್ದಾರೆ. ಅದರ ಬಗ್ಗೆ ತನಿಖೆ ಮಾಡಲಿ. ಅವರು ಅವರಿಗೆ ಹೇಗೆ ಆ, ಇದೆಲ್ಲ ಮಾಡಕ್ ಮಾಡಲಿಕ್ಕೆ ಅವ್ರಿಗೆ ಏನಾದರೂ ಸಹಾಯ ಬೇಕು. ಏನಾದರೂ ಈಗ ಯಾರೇ ಅದು ಏನೇ ಕೆಲಸ ಮಾಡಬೇಕಾದ್ರೆ ದುಡ್ಡಿನ ಸಹಾಯ ಇಲ್ಲದೆ ಯಾವುದು ಏನು ನಡೆಯೋದಿಲ್ಲ. ಅವರಿಗೆ ಎಲ್ಲಿಂದ ಫಂಡಿಂಗ್ ಆಗ್ತಾ ಇದೆ ಅದರ ಬಗ್ಗೆ ಎಸ್ ಐ ಟಿ ಅವರ ಹತ್ರ ಆ, ಒಂದು ಮನವಿ ಮಾಡಿದ್ದೇವೆ. ಎಸ್ ಐ ಟಿ ಅವರು ಅದನ್ನು ಆ, ಸ್ವಾಗತ ಮಾಡಿದ್ದಾರೆ. ಆ, ಒಳ್ಳೆಯ ಇದು ತನಿಖೆಯನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಎಸ್ ಐ ಟಿ ಅವರು ಕೆಲಸ ಮಾಡೋದು ಭಾರಿ ಸಂತೋಷ ಆಗಿದೆ. ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಆ, ಅದರ ಒಂದು ಮಾತಿಲ್ಲ ಒಂದು ಹೇಳುವಂಥದ್ದು.
ಎಷ್ಟು ಎಷ್ಟು ಯೂಟ್ಯೂಬರ್ಸು, ಎಷ್ಟು ಪೇಜು, ಪ್ರೇಮ್ ಪ್ರಮುಖವಾದ ಯಾವ ಮಾಧ್ಯಮ ಅಂತ?
ಯಾವ ಯಾವ ಹೆಸರು ಇಲ್ಲ ಆಲ್ರೆಡಿ.
ಎಲ್ಲ ಆಲ್ ಎಲ್ಲ ಯೂಟ್ಯೂಬ್ ಚಾನಲ್ಸ್ಗಳು
ಹ್ಞೂ
ಅಂತಂದಿಲ್ಲ, ಆ ಮಾಹಿತಿ ಅದು ಅವರ ಕೊಟ್ಟಿದ್ದೀವಿ.
ಹ್ಞೂ
ಎಲ್ಲ ಮಾಧ್ಯಮಗಳ ಅಂದರೆ ಯೂಟ್ಯೂಬ್ ಮಾಧ್ಯಮಗಳನ್ನು ಇದು ಮಾಡಿದ್ದೇವೆ, ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಅಂದರೆ ದ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿದವರ ವಿರುದ್ಧ ಅಷ್ಟೆ, ಬೇರೆ ಯಾವುದಲ್ಲ, ಅಪಪ್ರಚಾರ ಮಾಡಿದವರ ವಿರುದ್ಧ.
ಮಾಡಿದರೆ ಓಕೆ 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 ನಿಮ್ಮ ಹೆಸರು ಸರ್?
ನನ್ನ ಹೆಸರು ಸುರೇಂದ್ರ ಅಂತ.
ಓಕೆ.